Sir sorry sir, ಅದು ಸಿಗ್ನಲಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಸರ್. ಒಂದು ಹತ್ತೇ ನಿಮಿಷ ಬಂದೆ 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 ಸರ್.
ಬೇಗ ಬಾರೋ.
ಮನೆಯವರ ಒಪ್ಪಿಗೆ ಇಲ್ಲದೆ ಶ್ರೀಮಂತರ ಮನೆ ಹುಡುಗಿ ಶ್ರೀಲೀಲಾನ ಪ್ರೀತಿಸಿ ಮದುವೆಯಾದ ಅಮೋಘ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದ. ಆದರೆ ಇವತ್ತು ಬಂದಿರೋ ಈ ಆರ್ಡರ್ ಅವನ ಜೀವನದಲ್ಲಿ ಬಿರುಗಾಳಿ ಎಬ್ಸತ್ತೆ ಅಂತ ಅವನಿಗೂ ಗೊತ್ತಿರಲಿಲ್ಲ.
Sorry sir,
ಮಾತಾಡಬೇಡ,
three eighty rupees.
ತರ್ತೀನಿ, ನೀನು ಸ್ವಲ್ಪ ವೆಯ್ಟ್ ಮಾಡು. My dear sweetheart, today is the most memorable day for me. ತಗೋ.
ಜೈ, ಎಷ್ಟೋ ಧೈರ್ಯ ನಿನಗೆ! ನನ್ನೆದ್ರೆ ನನ್ನ ಹೆಂಡತಿ ಮೇಲೆ ಕೈ ಹಾಕ್ತ್ಯಾ ಮಗನೇ? ಇನ್ನು ಒಂದು ಸಲ ಇನ್ನೊಂದು ಸಲ ನನ್ನ ಶ್ರೀಲೀಲ ಮೈ ಏನಾದರೂ ಟಚ್ ಮಾಡಿದ್ರೆ ಮಗನೇ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ನಿನ್ನ.
You
Leela, what the hell? ಯಾರು ಇವನು?
ಅಮೋಘ್, ಏನ್ ಅನ್ಕೊಂಡಿದ್ಯಾ ನೀನು? ಯಾರ ಮೇಲೆ ಕೈ ಮಾಡ್ತಿದ್ಯಾ ಅನ್ನೋದು ಗೊತ್ತಾ? ಇಲ್ಲಿ ನಿಂತಿದ್ದಾನಲ್ಲ ಬಾಲ, ಅವನು ನಿಂತರ ಭಿಖಾರಿ ಅಲ್ಲ. ಅವನ್ನ ಟಚ್ ಮಾಡೋದಲ್ಲ, ಅವನ ಎದುರುಗಡೆ ನಿಲ್ಲೋ ಯೋಗ್ಯತೆನೂ ನಿನಗಿಲ್ಲ. ಇವನು ಬೆಂಗಳೂರಲ್ಲೇ one of the richest businessman. ಇನ್ನ ನೀನು, ನಿನ್ ಯೋಗ್ಯತೆ ನೋಡು, ಒಂದ್ ಹೊತ್ತು ಊಟಕ್ಕೂ ಮನೆ ಮನೆ ಅಲಿತಾ ಇದೀಯಾ. ಇವನ್ ಆರ್ಡರ್ ಕೊಟ್ಟಿದ್ದಕ್ಕೆ ತಾನೇ ನಿನಗೊಂದು ಹೊತ್ತು ಊಟಕ್ಕಾಗಿರೋದು. ಹ್ಮ್ ಎಕ್ಸ್ಟ್ರಾ ಟಿಪ್ಸ್ ಕೊಟ್ರೆ ರಾತ್ರಿಗೆ ಬಿರಿಯಾನಿ, ಅಂಥದ್ರಲ್ಲಿ ಇವನಿಗೆ ಹೊಡಿತೀಯಾ? ಎಷ್ಟೋ ಕೊಬ್ಬು ನಿನಗೆ, ಭಿಕಾರಿ.
ಏನು, ನಾನು ಬಿಕಾರಿನ? ಅದು ನಿನಗೆ ಇವಾಗ ಗೊತ್ತಾಯ್ತಾ? ಲೀಲಾ, ನಾನು ನಿನ್ನ ಲವ್ ಮಾಡಿದ್ ಸುಳ್ಳ? ನಾನು ನಿನ್ನ ಮದುವೆ ಆಗಿದ್ದು ಸುಳ್ಳ? ಲೀಲಾ, ನಿನ್ನನ್ನು ಲವ್ ಮಾಡಿನೇ ತಾನೇ ಮದುವೆ ಆಗಿದ್ದು.
ವಾಟ್ ಲವ್ವ? ಅದು ನಿನ್ನ ಬುಲ್ಶಿಟ್. ನಿನ್ನ ನೀನು ಒಂದ್ಸಲ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಿದ್ಯಾ? ಕಾಲಿಗೊಂದಾಳಿಟ್ಕೊಂಡು ರಿಚ್ ಆಗಿರೋ ಬಾಲ ಎಲ್ಲಿ, ಕಿತ್ತೋಗಿರೋ ಹವಾಯಿ ಚಪ್ಪಲಿ ಹಾಕೊಂಡಿರೋ ನೀನೆಲ್ಲಿ? ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡೋ ಭಿಕಾರಿ ನೀನು. ನಿನಗೆ ನನ್ನನ್ ತೋಳ್ಬೇಕಾ?
ಅಕಸ್ಮಾತ್ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ಸಾಕು, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ನೋಡಿ ಯಾರೇ ಇವಳು ಡ್ರೈವರ್ ಜೊತೆ ಹೊರಗಡೆ ಬಂದಿದ್ದಾಳೆ ಅಂತ ನೋಡಿ ನಗ್ತಾರೆ. ಏನಾದ್ರೂ ತಗೋಬೇಕು ಅಂತ ಮಾಲಿಗೆ ಹೋದ್ರೆ ಡಿಸ್ಕೌಂಟ್ ಎಲ್ಲಿದೆ ಅಂತ ನೋಡ್ತೀಯ. ಪರ್ಸಲ್ ಒಂದ್ ರೂಪಾಯಿ ನಯಾ ಪೈಸಾ ದುಡ್ಡಿಲ್ಲ ಅಂದ್ರೂ ಈ ಮಾಲ್ ಶೋಕಿ ಎಲ್ಲ ಬೇಕಾ ನಿನಗೆ? ನನಗಿದೆಲ್ಲ ಫೇಸ್ ಮಾಡಿ ತಲೆ ಹಾಳಾಗೋಗಿದೆ. ಮನೆ ಕಡೆಯಾದ್ರೂ ರಿಚ್ ಆಗಿದ್ದೀರಾ ಅಂದ್ರೆ ನಿನಗೆ ಮನೆ ದಿಕ್ಕು ದೆಸೆನೇ ಇಲ್ಲ. ಅಂಥದ್ರಲ್ಲಿ ನಿನ್ ಜೊತೆ ಜೀವನ ಮಾಡಕ್ ನನಗಂತೂ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ.
ಏನು ಡಿಸೈಡ್ ಮಾಡಿದ್ಯಾ? ನನ್ನಿಂದ ದೂರ ಹೋಗ್ಬೇಕು ಅಂತನಾ?
ಹೌದು, ದೂರ ಆಗ್ಬೇಕು ಅಂತ. ನಿನಗೆ ನಾನು ಡಿವೋರ್ಸ್ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.